ನಮ್ಮೆಲ್ಲರಿಗೂ ಸಹ ಬಹಳ ಸಂತೋಷದ ದಿನ, ಮಹಾಶಿವರಾತ್ರಿ ಮಹೋತ್ಸವ. ನಮ್ಮ ದೇಶ ಮಿನುಗುವಂಥ ದೇಶ. ಭಾರತ ಅಂದರೆ, ಭಾ ಅಂದರೆ ಪ್ರಕಾಶಿಸು, ರಥ ಅಂದರೆ ನಿರಂತರ, ನಿರಂತರ ಪ್ರಕಾಶಿಸುವ ದೇಶ ನಮ್ಮದು. ಭೌತಿಕವಾದಿಗಳು ಅಂದರೆ ಪಾಶ್ಚಿಮಾತ್ಯರು ವಿಜ್ಞಾನವನ್ನು ಶ್ರೇಷ್ಠ ಅಂತಂದರೆ, ಶ್ರೇಷ್ಠ ಸಂಸ್ಕೃತಿಯನ್ನು ನೀಡಿದ ಭಾರತೀಯರು ಅಧ್ಯಾತ್ಮ ಜ್ಞಾನ ಶ್ರೇಷ್ಠ ಅಂತ ಹೇಳಿ ಸಾರಿ ಹೇಳಿದ್ದಾರೆ. ಅಧ್ಯಾತ್ಮ ಅಂತಂದ ಕೂಡಲೇ ದುಃಖ ಭಯದಿಂದ ಪಲಾಯನವಲ್ಲ. ಅಧ್ಯಾತ್ಮ ಅಂತಂದರೆ ಲೋಕ ವ್ಯವಹಾರದ ಜೊತೆಗೆ ವೈರಾಗ್ಯ ಅಲ್ಲ. ಅಧ್ಯಾತ್ಮ ಅಂತಂದರೆ ಬದುಕಿನ ಶ್ರೇಷ್ಠ ಚಿಂತನೆ, ಬದುಕಿನ ಸತ್ಯವಾದ ಚಿಂತನೆ. ಅಧ್ಯಾತ್ಮ ಅಂದರೆ ಉನ್ನತವಾದ ಮನೋಸ್ಥಿತಿ. ಅಧ್ಯಾತ್ಮ ಅಂತಂದರೆ ಉತ್ತಮ ಗುಣಮಟ್ಟದ ಒಂದು ಬುದ್ಧಿವಂತಿಕೆ. ಎಲ್ಲ ಜಂಜಾಟಗಳ ನಡುವೆ ಇದ್ದರೂ ಸಹ ಅದು ಯಾವ ಜಂಜಾಟಕ್ಕೂ ಸಿಲುಕದೇ ಇರುವ ಶಕ್ತಿಶಾಲಿ ಮಾನಸಿಕ ಸ್ಥಿತಿಯನ್ನು ಕೊಡುವಂಥದ್ದು ಅಧ್ಯಾತ್ಮ. ತಮಗೊತ್ತಿದೆ, ಆತ್ಮದ ಬಗ್ಗೆ ಯಥಾರ್ಥವಾದ ಅಧ್ಯಯನವೇ ಅಧ್ಯಾತ್ಮ. ಇಂದಿನ ಒಂದು ಸಂಕೀರ್ಣ ಪರಿಸ್ಥಿತಿಯಲ್ಲಿ ಲೋಪವಾದ ಅಧ್ಯಾತ್ಮ ಜ್ಞಾನವನ್ನು ಶಿಕ್ಷಣ ರೂಪದಲ್ಲಿ ಕೊಟ್ಟು ಸದ್ಭಾವನೆ, ಸಚ್ಚಾರಿತ್ರ್ಯವನ್ನು ಬೆಳೆಸುವ ಒಂದು ಸೇವೆಯನ್ನು ಇವತ್ತು ಈಶ್ವರೀಯ ವಿಶ್ವವಿದ್ಯಾಲಯ ಮಾಡ್ತಾ ಇದೆ. ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರು ಒಂದಲ್ಲ ಒಂದು ಸತ್ಯವನ್ನು, ತತ್ವವನ್ನು ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾರೆ. ಆದರೆ ಆ ಸತ್ಯ ಮತ್ತು ತತ್ವ ಬಾರಿ ಬಾರಿ ವರ್ಷ ವರ್ಷನೂ ಪುನಃಸ್ಮರಣೆಯಾಗಲಿಕ್ಕೋಸ್ಕರ ಅನೇಕ ಹಬ್ಬಗಳು, ಉತ್ಸವಗಳು, ವ್ರತಗಳು, ನಿಯಮಗಳು, ಜಾತ್ರೆ ಇವೆಲ್ಲ ನಮ್ಮ ದೇಶದಲ್ಲಿ ನಾವು ಕಾಣ್ತಾ ಇದ್ದೀವಿ. ಅಂದರೆ ಪ್ರತಿಯೊಂದು ಹಬ್ಬನೂ, ಪ್ರತಿಯೊಂದು ವ್ರತಗಳು, ಪ್ರತಿಯೊಂದು ಆಚರಣೆಗಳು ತನ್ನದೇ ಆದಂತಹ ಒಂದು ಅಧ್ಯಾತ್ಮ ಮೌಲ್ಯವನ್ನು ಹೊಂದಿಕೊಂಡಿದೆ. ಆದರೆ ಭಾರತೀಯರದ್ದು ಏನು ಕತೆ ಆಗಿದೆ ಅಂತಂದರೆ, ಇವತ್ತು ಬೋಧನೆ ಬೇಕಾದಷ್ಟಿದೆ, ಆದರೆ ಸಾಧನೆ ಇಲ್ಲ.
ಆಚರಣೆಗಳು ಬೇಕಾದಷ್ಟಿದೆ, ಆಚರಣೆಯ ಹಿನ್ನೆಲೆಯಲ್ಲಿರುವ ಸತ್ಯ ವಿಚಾರ ಗೊತ್ತಿಲ್ಲ. ಹಿಂದಿನವರು ಮಾಡ್ಕೊಂಡು ಬಂದದ್ದು ನಾವು ಮಾಡ್ಕೊಂಡು ಹೋಗ್ಬೇಕಂತ ಅನುಕರಣೆ ಇದೆ, ಆದರೆ ಜೀವನದ ಅನುಭವದಲ್ಲಿಲ್ಲ. ಒಳ್ಳೊಳ್ಳೆ ನುಡಿಗಳಿವೆ, ಆದರೆ ನಡೆಯಲ್ಲಿಲ್ಲ. ಅದಕ್ಕೆ ಈಶ್ವರೀಯ ವಿಶ್ವವಿದ್ಯಾಲಯ ನಾವು ಈ ಹಬ್ಬದ ಸಂದರ್ಭದಲ್ಲಿ, ಅದರಲ್ಲಿ ಸಹ ಮಹಾಶಿವರಾತ್ರಿ ಮಹೋತ್ಸವ ಇದಕ್ಕೆ ಸಂಬಂಧಪಟ್ಟು ಜನರಿಗೆ ಒಂದು ಅಧ್ಯಾತ್ಮ ಬೆಳಕನ್ನು ಕೊಡಬೇಕು. ವ್ಯಕ್ತಿಗತವಾಗಿ ಆಂತರಿಕವಾಗಿರುವ ಎಲ್ಲ ಸಮಸ್ಯೆಗಳನ್ನು ನಾವು ದೂರ ಮಾಡಲಿಕ್ಕೆ ಸಾಧ್ಯ. ಯಾವ ವ್ಯಕ್ತಿ ತನ್ನ ಇನ್ನರ್ ಸ್ಟ್ರೆಂತ್, ಆಂತರಿಕ ಶಕ್ತಿಯನ್ನು ಜಾಸ್ತಿ ಮಾಡ್ಕೋತಾನೋ ಅವನ ಜೀವನದಲ್ಲಿ ಸಮಸ್ಯೆಗಳಿಲ್ಲ, ಕಷ್ಟಗಳಿಲ್ಲ, ಚಿಂತೆ ಇಲ್ಲ, ದುಃಖ ಇಲ್ಲ. ಇವತ್ತು ಚಿಂತೆ, ದುಃಖ, ಭಯ, ರೋಗ ಎಲ್ಲ ಬರಲಿಕ್ಕೆ ಕಾರಣ ಮಾನಸಿಕ ದುರ್ಬಲತೆ. ಅದನ್ನು ಸಶಕ್ತಗೊಳಿಸಲಿಕ್ಕೆ ಅಧ್ಯಾತ್ಮ ಒಂದೇ ಒಂದು ದಾರಿ. ಅದರಲ್ಲಿ ಸಹಿತ ಮಹಾಶಿವರಾತ್ರಿ ಮಹೋತ್ಸವದ ಅಂಗವಾಗಿ ಎಲ್ಲ ಸಾರ್ವಜನಿಕರು ಎಷ್ಟು ಜಾಗೃತರಾಗಿ ಈ ಉತ್ಸವವನ್ನು ಮಾಡ್ತಾರೆ. ಅದಕ್ಕೆ ನಾವೆಲ್ಲ ಭಕ್ತರನ್ನು ಶಿವನ ಕಡೆಗೆ ಆಕರ್ಷಣೆ ಮಾಡಬೇಕು, ಏಕೇಶ್ವರನಲ್ಲಿ ಮನಸ್ಸು ಏಕಾಗ್ರತೆ ಆಗಬೇಕಂತೇಳಿ ಮುನ್ಸಿಪಲ್ ಹೈಸ್ಕೂಲ್ ಮೈದಾನದಲ್ಲಿ ಈ ಬಾರಿ ನಾಗೇಶ್ವರ ಜ್ಯೋತಿರ್ಲಿಂಗ ದರ್ಶನ, ದ್ವಾದಶ ಜ್ಯೋತಿರ್ಲಿಂಗದಲ್ಲಿ ಇದು ಒಂದು ನಾಗೇಶ್ವರ ಜ್ಯೋತಿರ್ಲಿಂಗ ದರ್ಶನ. ಇದು ಗುಜರಾತಿನ ದಾರುಕಾವನದಲ್ಲಿ ಇದೆ. ನಾವು ಒಳಗಡೆ ಪ್ರವೇಶ ಮಾಡುವಾಗನೇ ಬೃಹದಾಕಾರದ ಶಂಕರನ ಮೂರ್ತಿ ಇದೆ. ಗುಡಿಯ ಒಳಗಡೆ ಹೋದಂತೆ ನಾಗೇಶ್ವರ ಜ್ಯೋತಿರ್ಲಿಂಗದ ಪೂಜೆಯನ್ನು ಅಲ್ಲಿ ಮಾಡ್ತಾ ಇದ್ದಾರೆ. ಅಂದರೆ ನಾಗೇಶ್ವರ ಅಂತ ಯಾಕೆ ಬಂತು ಅಂತಂದರೆ, ಜನರಲ್ಲಿರುವಂತಹ ವಿಶೇಷವಾಗಿ ವಿಷಮಯವಾದ ಭಯ, ಅಹಂಕಾರ, ಈರ್ಷೆ, ದ್ವೇಷ, ಹೊಟ್ಟೆ ಕಿಚ್ಚು ಇವೆಲ್ಲ ವಿಷಭರಿತ ಗುಣಗಳು. ವಿಷಭರಿತ ಗುಣಗಳನ್ನು ದೂರ ಮಾಡುವವನು ಸ್ವಯಂ ಪರಮಾತ್ಮ ಈಶ್ವರ ಶಿವ. ಅದಕ್ಕೆ ಅವನಿಗೆ ನಾಗೇಶ್ವರ. ಈ ಒಂದು ಉದ್ದೇಶದಿಂದ ನಾವು ನಾಗೇಶ್ವರ ಜ್ಯೋತಿರ್ಲಿಂಗವನ್ನು ಈ ಬಾರಿ ವಿಶೇಷವಾಗಿ ಅದನ್ನು ನೋಡಿದ್ರೇ ಅಷ್ಟು ದೂರ ಹೋಗಿ ಯಾತ್ರೆ ಮಾಡೋದಕ್ಕಿಂತ ನಮ್ಮ ಗದಗಿನ ಮುನ್ಸಿಪಲ್ ಹೈಸ್ಕೂಲ್ ಮೈದಾನಕ್ಕೇ ಬಂದರೆ ಖಂಡಿತವಾಗಿ ಜನರಿಗೆ ಆ ಸಂತೋಷ, ತೃಪ್ತಿಯನ್ನು ಕೊಡುವಂತೆ ಮಾಡಬೇಕಂತ ಹೇಳಿಕೊಂಡು ಈ ಬಾರಿ ಅದನ್ನು ಮಾಡಲಾಗಿದೆ. ಅದರ ಜೊತೆ ಜೊತೆಗೆ ದೊಡ್ಡ ಮಹದ್ವಾರ ಮಾಡ್ತೀವಿ. ಅದು ಸಹ ನಾಗೇಶ್ವರಕ್ಕೆ ಸಂಬಂಧಪಟ್ಟ ಚಿತ್ರವನ್ನು ಅಳವಡಿಸಿಕೊಂಡು ಒಳಗಡೆ ಮತ್ತೆ ಗುಡಿಯ ಒಳಗಡೆ ಹೋದಂತೆಯೇ ಅನುಭವ ಮಾಡಿ ಜ್ಯೋತಿರ್ಲಿಂಗದ ಒಂದು ದರ್ಶನವನ್ನು ಭಕ್ತರಿಗೆ ಮಾಡಿಸಿ ಭಕ್ತರ ಒಂದು ಇಚ್ಛೆಯನ್ನು, ಅವರ ಒಂದು ಸಂಕಲ್ಪವನ್ನು ಪೂರ್ಣಗೊಳಿಸೋದು.
ಇದು ಆದ ನಂತರ ಅಲ್ಲಿ ಪ್ರದರ್ಶನ ಲಿಂಗು ದರ್ಶನ ಅಂತ ಒಂದು ಜನರಿಗೆ ಒಂದು ಆಕರ್ಷಣೆ ಮಾಡಲಿಕ್ಕೆ ಅದು ಭಾಳ ವೈಜ್ಞಾನಿಕವಾಗಿ ಅದನ್ನು ತಯಾರು ಮಾಡಲಾಗಿದೆ. ಇನ್ನು ಸಹಸ್ರಲಿಂಗ ದರ್ಶನ, ಭಕ್ತರು ತೃಪ್ತಿ ಪಡ್ತಾರೆ ಸಹಸ್ರಲಿಂಗ ದರ್ಶನವನ್ನು ನೋಡಿ. ಉದ್ಭವಲಿಂಗ ದರ್ಶನ ಅಂತ ಮಾಡ್ತೀವಿ. ಇದರಿಂದ ಭಕ್ತರಿಗೆ ಶಕ್ತಿ ಬರುವ ಹಾಗೆ ಅನುಭವ ಮಾಡಿಸ್ತೀವಿ. ಅದರ ಜೊತೆಗೆ ಅಧ್ಯಾತ್ಮ ಚಿತ್ರ ಪ್ರದರ್ಶನದಿಂದ ಭಕ್ತರಿಗೆ ಒಂದು ಅಧ್ಯಾತ್ಮ ಸತ್ಯ ಜ್ಞಾನದ ಬೆಳಕನ್ನು ನೀಡುವ ವ್ಯವಸ್ಥೆಯನ್ನು ಮಾಡಲಾಗ್ತದೆ. ಇನ್ನು ಅವರು ಮೆಡಿಟೇಷನ್ ಕಲಿಬೇಕಂತ ಹೇಳಿಕೊಂಡು 108 ಬಾರಿ ಓಂ ನಮಃ ಶಿವಾಯ ಮಂತ್ರದ ಮೂಲಕ ಭಕ್ತರ ಮನಸ್ಸನ್ನು ಏಕೇಶ್ವರನಲ್ಲಿ ಏಕಾಗ್ರತೆಗೊಳಿಸುವಂಥ ಒಂದು ಮಂಟಪವನ್ನು ಮಾಡ್ತೀವಿ. ನಂತರ ಅಷ್ಟೆಲ್ಲ ಬಂದ ನಂತರ ನಮ್ಮ ಜೀವನದಲ್ಲಿ ಏನಾರು ಒಂದು ಪರಿವರ್ತನೆ ಆಗಬೇಕಂತ ಹೇಳಿ ಏನಾರು ಚಿಂತೆ ಇದ್ದರೆ, ದುರ್ಗುಣ ಇದ್ದರೆ, ಏನಾರು ತಪ್ಪುಗಳು ಮಾಡಿದರೆ ಅದನ್ನು ಶಿವಾರ್ಪಣ ಮಾಡುವ ಮಂಟಪ, ಶಿವನಿಗೆ ಅದನ್ನು ಆ ದಿವಸ ಅರ್ಪಣೆ ಮಾಡಿ ಮುಂದಿನ ದಿನಗಳನ್ನು ಒಳ್ಳೆಯ ರೂಪದಲ್ಲಿ ಕಳೆಯೋಣ ಅಂತ ಹೇಳ್ಕೊಂಡು ಒಂದು ಪರಿವರ್ತನಾ ಮಂಟಪವನ್ನು ಸಹಿತ ಮಾಡಲಾಗ್ತದೆ. ಇನ್ನು ಮಕ್ಕಳು ಬಂದಿರ್ತಾರೆ, ಅವರಿಗೆ ಮ್ಯಾಜಿಕ್ ಆಫ್ ಮೆಡಿಟೇಷನ್ ಅಂತ ಹೇಳಿ ಒಂದು ಸ್ಟಾಲ್ ಇಟ್ಟಿದ್ದೀವಿ. ಆಮೇಲೆ ಶಿವನೊಂದಿಗೆ ಸೆಲ್ಫಿ ಪಾಯಿಂಟ್, ಏನೇನೋ ಸೆಲ್ಫಿ ಪಾಯಿಂಟ್ ಮಾಡ್ತಾರೆ. ಪರಮಾತ್ಮ ಶಿವನ ಜೊತೆಗೆ ನಾವು ಇರುವಂಥ ಒಂದು ಸೆಲ್ಫಿ ಪಾಯಿಂಟನ್ನು ಅದನ್ನು ಸಹಿತ ಬೇರೆ ಬೇರೆ ಸ್ಟಾಲನ್ನೆಲ್ಲ ಮಾಡಿ ವಿಶೇಷವಾಗಿ ಇದು ಜನರಿಗೆ ಅಲ್ಲಿ ಬರಲಿಕ್ಕೆ 15ನೇ ತಾರೀಕು, 16ನೇ ತಾರೀಕು, 17ನೇ ತಾರೀಕು, ಅಂದರೆ ಭಾನುವಾರ, ಸೋಮವಾರ ಮತ್ತು ಮಂಗಳವಾರ ಪ್ರತಿನಿತ್ಯ ಇದನ್ನು ನೋಡಲಿಕ್ಕೆ ಸಂಜೆ 5 ಗಂಟೆಯಿಂದ 10 ಗಂಟೆಯವರೆಗೆ ಇದನ್ನು ಜನ ಏನು ಮಾಡ್ಬೋದು, ಬಂದು ವೀಕ್ಷಿಸ್ಬೋದು. ಅಲ್ಲಿ ಸಮಯವನ್ನು ಕೊಟ್ಟು ಅವರೆಲ್ಲ ನೋಡ್ತಾರೆ, ಎಲ್ಲ ಕುಟುಂಬ ಸಹಿತವಾಗಿ ಬರ್ತಾರೆ. ಜನರಿಗೆಲ್ಲ ಇಂಟ್ರೆಸ್ಟು, ಈ ವರ್ಷ ಏನು ಮಾಡ್ತಾರೆ ಮುನ್ಸಿಪಲ್ ಹೈಸ್ಕೂಲ್ ಮೈದಾನದಲ್ಲಿ ಅಂತ ಇದೆ. ಭಕ್ತರನ್ನು ಸಂತುಷ್ಟಪಡಿಸಲಿಕ್ಕೆ ಈ ಕಾರ್ಯಕ್ರಮವನ್ನು ಮಾಡಲಾಗಿದೆ. ಅದರ ಜೊತೆಗೆ ಸಭಾ ಕಾರ್ಯಕ್ರಮ 15ನೇ ತಾರೀಕು ಸಂಜೆ 6:30 ಗಂಟೆಗೆ ಸಭಾ ಕಾರ್ಯಕ್ರಮ ಇದೆ. ಇದರದ್ದು ಉದ್ಘಾಟನೆ ಮಾಡಲಿಕ್ಕೆ ನಾಗೇಶ್ವರ ಜ್ಯೋತಿರ್ಲಿಂಗದ ಮಹದ್ವಾರವನ್ನು ಉದ್ಘಾಟನೆ ಮಾಡಲಿಕ್ಕೆ ಸನ್ಮಾನ್ಯ ಶ್ರೀ DR ಪಾಟೀಲನವ್ರನ್ನ ಕರೆದೀವಿ. ಅದರ ಜೊತೆಗೆ ಜ್ಯೋತಿರ್ಲಿಂಗದ ಮುಂದೆ ದೀಪಾರಾಧನೆ ಮಾಡಲಿಕ್ಕೆ ನಮ್ಮ ವಿಧಾನ ಪರಿಷತ್ ಸದಸ್ಯರು ಶ್ರೀ SV ಸಂಕನೂರಣ್ಣವರು ಬರ್ತಾರೆ. ಆಮೇಲೆ ನಮ್ಮದೊಂದು ಉದ್ದೇಶ ಇತ್ತು, ಎಲ್ಲ ಒಂದು ಶಿಕ್ಷಣ ಸಂಸ್ಥೆಗೆ ಸಂಬಂಧಪಟ್ಟು ಯಾರು ಕಾರ್ಯದರ್ಶಿಗಳಿದ್ದಾರೆ ಅಥವಾ ವಿಶೇಷವಾಗಿ ಶಾಲಾ ಕಾಲೇಜಿನ ಚೇರ್ಮನ್ಸ್ ಇದ್ದಾರೆ, ಅವರನ್ನು ನಾವು ಅತಿಥಿಗಳಾಗಿ ಬರಮಾಡ್ಕೋಬೇಕಂತ ಹೇಳಿಕೊಂಡು ಎಲ್ಲ ಆನಂದ್ ಪೋತ್ನಿಸ್ ಅಣ್ಣವರು, ರವಿ ಮೂಲಿಮನಿ ಅಣ್ಣವರು, ಅಂದರೆ ಇವರೆಲ್ಲ ಈಗ ರವಿ ಮೂಲಿಮನಿ ಅಣ್ಣವರು ಹುಲ್ಕೋಟಿ ಸಹಕಾರಿ ಶಿಕ್ಷಣ ಸಂಸ್ಥೆ ಗದಗ ಕೋಪರೇಟಿವ್ ಕಾಟನ್ ಸೇಲ್ ಸೊಸೈಟಿದ್ದು ಚೇರ್ಮನ್. ಇನ್ನು ಆನಂದ್ ಪೋತ್ನಿಸ್ ಅವರು ಆದರ್ಶ ಶಿಕ್ಷಣ ಸಮಿತಿಗೆ ಚೇರ್ಮನ್. ಹಾಗೆ ಶ್ರೀನಿವಾಸ್ ಬಿ ಹುಯಿಲ್ಗೋಳವರು ವಿದ್ಯಾದಾನ ಸಮಿತಿಗೆ ಚೇರ್ಮನ್ ಇದ್ದಾರೆ. ಹಾಗೆ ಎಲ್ಲ ಮುಖ್ಯ ಮುಖ್ಯ ಎಲ್ಲ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರನ್ನು ನಾವು ಅತಿಥಿಗಳಾಗಿ ಆ ದಿವಸ ಬರಮಾಡ್ಕೊಳ್ತಿದ್ದೀವಿ. ಇನ್ನು 16ನೇ ತಾರೀಕು ಸೋಮವಾರ ಏನಿದೆ, ಗೌರವಾರ್ಪಣಾ ಮಹೋತ್ಸವ. ಅಂದರೆ ಕಾಯಕವೇ ಕೈಲಾಸ, ಕಾಯಕ ಯೋಗಿಗಳಿಗೆ ನಾವು ಸನ್ಮಾನ ಮಾಡಬೇಕು ಅಂತ ಹೇಳಿ DC ಅವರ ಹತ್ರ ಡಿಸ್ಕಸ್ ಮಾಡಿದೆವು. ಆಮೇಲೆ ಎಲ್ಲ ಡಿಪಾರ್ಟ್ಮೆಂಟ್ ಏನಿದೆ ಶಿಕ್ಷಕರನ್ನ ಆ ದಿವಸ ನಾವು ಅತಿಥಿಗಳಾಗಿ ಬರಮಾಡ್ಕೊತಿದ್ದೀವಿ. ಆಮೇಲೆ ನಮ್ಮ ADC ಅವರು ಬರ್ತಾರೆ, ಡಾಕ್ಟರ್ ದುರ್ಗೇಶ್ KR ಅಪರ ಜಿಲ್ಲಾಧಿಕಾರಿಗಳು, ಅಪರ ಜಿಲ್ಲಾ ದಂಡಾಧಿಕಾರಿಗಳು, ಅವರು ಮುಖ್ಯ ಅತಿಥಿಗಳಾಗಿ ಬರ್ತಾರೆ. ಜೊತೆಗೆ ಕಲ್ಯಾಣ್ ಶೆಟ್ಟರ್ ನಮ್ಮ KEBದ್ದು ಕಾರ್ಯನಿರ್ವಾಹಕ ಅಭಿಯಂತರರು, ನಂತರ ಜಿಲ್ಲಾ KPTCL ಹಾಗೂ ಹೆಸ್ಕಾಂ ವೀರಶೈವ ನೌಕರ ಸಂಘಕ್ಕೆ ಅವರು ಅಧ್ಯಕ್ಷರಾಗಿದ್ದಾರೆ ಇತ್ತೀಚೆಗೆ. ಆನಂತರ ಉಪನಿರ್ದೇಶಕರು, ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು, ಮಹಿಳಾ ಮತ್ತು ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು, ಆಮೇಲೆ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕರು, ಡಿಪಾರ್ಟ್ಮೆಂಟಿನ ಎಲ್ಲ ಉಪನಿರ್ದೇಶಕರು, ಮತ್ತು ಒಂದೊಂದು ಡಿಪಾರ್ಟ್ಮೆಂಟ್ನಿಂದ ಇಬ್ಬರು ಸಿಬ್ಬಂದಿಗಳಿಗೆ ಸನ್ಮಾನ. ಕಾಯಕ ಯೋಗಿಗಳಿಗೆ ಸನ್ಮಾನ ಅಂದರೆ ನಮ್ಮ ಕಾಯಕ ಹೆಂಗಿರಬೇಕು? ಸರ್ಕಾರದ ಕೆಲಸ ಅಂದರೆ ದೇವರ ಕೆಲಸ ಅಂತೀವಿ, ಕಾಯಕವೇ ಕೈಲಾಸ ಅಂತೀವಿ. ಹಾಗಾದರೆ ನಾವು ಮಾಡುವಂಥ ಕರ್ಮದಲ್ಲಿ ಯಾವ ಯಾವ ಮೌಲ್ಯಗಳು ತುಂಬಬೇಕು ಅನ್ನುವಂಥ ವಿಷಯದ ಬಗ್ಗೆ ಆ ದಿವಸ ಪ್ರವಚನ ಕೊಟ್ಟು, ಆಮೇಲೆ ಈ ರೀತಿ ಒಂದೊಂದು ಡಿಪಾರ್ಟ್ಮೆಂಟ್ನಿಂದ ಸಿಬ್ಬಂದಿಗಳಲ್ಲಿ ಇಬ್ಬರನ್ನು ನಾವು ವಿಶೇಷವಾಗಿ ಬರಮಾಡಿಕೊಂಡು ಅವರಿಗೆ ಸನ್ಮಾನ ಮಾಡ್ತೀವಿ. ಆ ಡಿಪಾರ್ಟ್ಮೆಂಟಿನ ಅಧಿಕಾರಿಗಳು ಅತಿಥಿಗಳಾಗಿ ಕುಂತಿರ್ತಾರೆ. ಸಿಬ್ಬಂದಿಗಳಲ್ಲಿ ಇಬ್ಬರನ್ನು ನಾವು ವಿಶೇಷವಾಗಿ ಗೌರವಾರ್ಪಣಾ ಸಮಾರಂಭದಲ್ಲಿ ಅವರನ್ನು ಬರಮಾಡ್ಕೊಳ್ತಿದ್ದೀವಿ. ಇನ್ನು ವಿಶೇಷವಾಗಿ 17ನೇ ತಾರೀಕು ಮಂಗಳವಾರ ಇದೆ. ಆ ದಿವಸ ಸಾಂಸ್ಕೃತಿಕ ಮಹೋತ್ಸವ, ಅದರ ಉದ್ಘಾಟನೆಯನ್ನು ಮಾಡಲಿಕ್ಕೆ ನಮ್ಮ ಉಸ್ತುವಾರಿ ಸಚಿವರು ಸನ್ಮಾನ್ಯ ಶ್ರೀ HK ಪಾಟೀಲಣ್ಣನವರು 17ನೇ ತಾರೀಕು ಮಂಗಳವಾರ ಬರ್ತಾರೆ 6:30ಕ್ಕೆ. ಮತ್ತು ಆ ದಿವಸ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಬಹಳ ವರ್ಷದಿಂದ ಮೆಡಿಟೇಷನ್ ಮಾಡುವಂತಹ ಸೋದರರಿಗೂ ಸಹಿತ ವಿಶೇಷವಾಗಿ ಅವರನ್ನು ಮುಖ್ಯ ಒಂದು ಗೌರವ ಸ್ಥಾನವನ್ನು ಆ ದಿವಸ ಕೊಡ್ತಾ ಇದ್ದೀವಿ. ಆಮೇಲೆ ಬೇರೆ ಬೇರೆ ಸಾಂಸ್ಕೃತಿಕ ಮಹೋತ್ಸವದಲ್ಲಿ ಚೈತನ್ಯ ಡ್ಯಾನ್ಸ್ ಅಕಾಡೆಮಿಯವರು, ಆಮೇಲೆ ನೃತ್ಯ ಸಿರಿ ಡ್ಯಾನ್ಸ್ ಅಕಾಡೆಮಿ, ನಂತರ ನಿಮಿಷಾಂಬ ಜ್ಯೋತಿಶ್ರೀ ಡ್ಯಾನ್ಸ್ ಅಕಾಡೆಮಿ, ಆಮೇಲೆ ಶ್ರದ್ಧಾ Shraddhaswara Sangeetha Welfare Trust, Unique Dance Academy ಅವರೆಲ್ಲರೂ ಬೇರೆ ಬೇರೆ ಶಿವನ ಬಗ್ಗೆ ಸಂಬಂಧಪಟ್ಟು ಎಲ್ಲ ಅಧ್ಯಾತ್ಮದ ಮೌಲ್ಯ ತುಂಬಿದಂತಹ ಹಾಡಿನ ಬಗ್ಗೆ ಅವರು ವಿಶೇಷವಾಗಿ ನೃತ್ಯವನ್ನು ಮಾಡಿ ಜನರಿಗೆ ಸಂತೋಷಪಡಿಸಲಿದ್ದಾರೆ. ಆಮೇಲೆ 14ನೇ ತಾರೀಕು ಏನಿದೆ ಶನಿವಾರ, ಗದಗಿನ ಎಲ್ಲ ಮುಖ್ಯ ಬೀದಿಗಳಲ್ಲಿ ನಾವು ರಥಯಾತ್ರೆಯನ್ನು ಏರ್ಪಡಿಸಿದ್ದೀವಿ. ಒಂದು ದೊಡ್ಡದ 15 ಫೂಟ್ ಎತ್ತರದ ಒಂದು ರಥಕ್ಕೆ ವಿಶೇಷವಾಗಿ ಸ್ಪೆಷಲ್ ರಥ ಮಾಡಿ, ಅದರ ಜೊತೆಗೆ 2026ನೇ ಇಸವಿಯಾಗಿರುವುದರಿಂದ 26 ಜ್ಯೋತಿರ್ಲಿಂಗಗಳನ್ನು 26 ಕಾರುಗಳಲ್ಲಿ ಆ ದಿವಸ ಮೆರವಣಿಗೆ ಇದೆ. ಒಂದು ರಥ ಜೊತೆಗೆ ಜ್ಯೋತಿರ್ಲಿಂಗಗಳ ಮೆರವಣಿಗೆ, ಅದರಲ್ಲಿ ನೂರಾರು ಸೋದರ ಸೋದರಿಯರ ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ 14ನೇ ತಾರೀಕು. ಇನ್ನೊಂದು ವಿಶೇಷ ಮಾತೇನೆಂದರೆ, ಈಶ್ವರೀಯ ವಿಶ್ವವಿದ್ಯಾಲಯ ಸ್ಥಾಪನೆಯಾಗಿ 90 ವರ್ಷ ಆಯಿತು. ನವದಶಕೋತ್ಸವ ಪ್ರೋಗ್ರಾಮಿನ ಅಂಗವಾಗಿ ವಿಶೇಷವಾಗಿ ಧ್ವಜಾರೋಹಣ, ಶಿವಧ್ವಜಾರೋಹಣ, ಅದು ಬಹಳ ಅರ್ಥಪೂರ್ಣವಾದಂಥ ಮಾತು. ನಮಗೆ ಧ್ವಜಾರೋಹಣ ಅಂತಂದ ಕೂಡಲೇ ರಾಷ್ಟ್ರಧ್ವಜ ನೆನಪಿ ಬರ್ತದೆ. ನಮ್ಮ ರಾಷ್ಟ್ರಧ್ವಜನೂ ಏನು ಕಡಿಮೆ ಇಲ್ಲ. ಜನಗಣ ಮನ ಅಧಿನಾಯಕ ಜಯ ಹೇ, ಜನ ಸಮೂಹದ ಮನಸ್ಸಿನ ಅಧಿನಾಯಕನಿಗೆ ಜಯವಾಗಲಿ. ಯಾರವನು? ಎಲ್ಲ ಜನ ಸಮೂಹದ ಮನಸ್ಸಿನ ಅಧಿನಾಯಕ ಪರಮಾತ್ಮ, ಅವನು ಏಕೇಶ್ವರ. ಅವನೇ ಜನಗಣ ಮಂಗಳದಾಯಕ ಜಯ ಹೇ, ಜನಗಣಗಳಿಗೆ ಮಂಗಳವನ್ನುಂಟು ಮಾಡುವಂಥವನು. ಶಿವ ಅಂದರೆ ಅರ್ಥ ಸಂಸ್ಕೃತ ಶಬ್ದ, ಅರ್ಥ ಮಂಗಳಕಾರಿ. ಎಲ್ಲ ಜನ ಸಮೂಹಕ್ಕೆ ಮಂಗಳವನ್ನುಂಟು ಮಾಡುವಂಥವನಿಗೆ ಜಯವಾಗಲಿ. ಆ್ಯಕ್ಚುಲಿ ನಮ್ಮ ರಾಷ್ಟ್ರಧ್ವಜ ಇಡೀ ಜಗತ್ತನ್ನೇ ಐಕ್ಯತೆಯಲ್ಲಿ, ಭಾವೈಕ್ಯತೆಯಲ್ಲಿ ಜೋಡಿಸುವಂಥ ತಾಕತ್ತಿದೆ. ನಾವು ಆ ದಿವಸ ಶಿವಧ್ವಜವನ್ನು ಆ ದಿವಸ ಧ್ವಜಾರೋಹಣ ಮಾಡ್ತೀವಿ 14ನೇ ತಾರೀಕು ಬೆಳಿಗ್ಗೆ. ಅಂದರೆ ಪರಮಾತ್ಮ ಜ್ಯೋತಿ ಸ್ವರೂಪ ಶಿವ, ಅವನು ಇಡೀ ಜಗತ್ತಿಗೇ ಜಗದೀಶ್ವರ, ವಿಶ್ವಕ್ಕೆ ವಿಶ್ವೇಶ್ವರ, ಲೋಕಕ್ಕೆ ಲೋಕೇಶ್ವರ, ಸರ್ವರಿಗೆ ಸರ್ವೇಶ್ವರ, ಅವನೇ ಅನಂತೇಶ್ವರ, ಚಂದ್ರೇಶ್ವರ, ನಮ್ಮ ತ್ರಿಕುಟೇಶ್ವರ. ಇವೆಲ್ಲದರ ಬಗ್ಗೆ ವಿಶೇಷವಾಗಿ ಆ ದಿವಸ ಧ್ವಜಾರೋಹಣ. ಮತ್ತು ಸಭೆಯ ಪ್ರಾರಂಭದ ದಿನ ಶಿವರಾತ್ರಿಯ ಎಲ್ಲ ಆಧ್ಯಾತ್ಮಿಕ ರಹಸ್ಯವನ್ನು ನಾವು ಸಂದೇಶ ಕೊಡ್ತೀವಿ. ಭಾಳ ಇಂಟ್ರೆಸ್ಟಿಂಗ್ ಇರ್ತದೆ. ಈಗ ನೋಡಿ, 3 ನಾಮವನ್ನೇ ಹಾಕ್ತಾರೆ. ಯಾವುದಕ್ಕೆ? ಶಿವಲಿಂಗಕ್ಕೆ. ಶೈವ ಭಕ್ತರು 3 ನಾಮಗಳನ್ನೇ ಹಾಕ್ಕೊಳ್ತಾರೆ. ತ್ರಿಶೂಲಕ್ಕೂ 3 ಇದೆ. ಬಿಲ್ಲುಪತ್ರೆಗೂ ಏನಿದೆ? 3 ದಳ ಇರುವಂಥ ಬಿಲ್ವಪತ್ರೆ. ಆಮೇಲೆ ನಮ್ಮ ಗದಗಿನಲ್ಲಿ ತ್ರಿಕುಟೇಶ್ವರ, Trimbakeshwar, Trimurti Shiva, God, GOD, generator, operator, destructor, ಸ್ಥಾಪನೆ, ಪಾಲನೆ ಮತ್ತು ವಿನಾಶದ ದಿವ್ಯ ಕರ್ತವ್ಯವನ್ನು ಮಾಡೋ ಸೂಚಕವಾಗಿ ಇವತ್ತು ಪರಂಜ್ಯೋತಿ ಸ್ವರೂಪ ಪರಮಾತ್ಮ ಶಿವನಿಗೆ ಇರುವಷ್ಟು ಮಹಿಮೆ ಬೇರೆ ಯಾರಿಗೂ ಇಲ್ಲ, ಯಾರಿಗೂ ಇಲ್ಲ. ಯಾಕೆಂದರೆ ಪರಮಾತ್ಮನ ಕರ್ತವ್ಯ ಈ ಜಗತ್ತಿನಲ್ಲಿ ಅತ್ಯಂತ ದೊಡ್ಡದಿದೆ. ಅವನು ಮಾಡಿದಂತಹ ಉಪಕಾರ ಎಷ್ಟು ಶ್ರೇಷ್ಠ ಇದೆ ಅಂತ ಹೇಳ್ಕೊಂಡು ಇವತ್ತು ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಎಲ್ಲರೂ ಅದನ್ನು ಅನುಭವ ಮಾಡ್ತಿದ್ದಾರೆ. ನಮ್ಮದು 148 ರಾಷ್ಟ್ರಗಳಲ್ಲಿ ಇವತ್ತು 10,500ಕ್ಕಿಂತಲೂ ಜಾಸ್ತಿ ಸೇವಾ ಕೇಂದ್ರಗಳು ಈ ಒಂದು ಸೇವೆಯನ್ನು ಮಾಡ್ತಾ ಇದೆ. ಶಿವರಾತ್ರಿ ಅಂತೂ ಜಗತ್ತಿನಾದ್ಯಂತ ಇದನ್ನು ಆಚರಣೆ ಮಾಡಿ ಜನರಲ್ಲಿ ಒಂದು ಅಧ್ಯಾತ್ಮ ಮೌಲ್ಯ ಜಾಗೃತಿಯನ್ನು ಮಾಡಿ ಭಾವೈಕ್ಯತೆ, ಏಕತೆ, ಸದ್ಭಾವನೆ ಇದನ್ನು ಒಡಮೂಡಿಸುವಂಥ ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ಅದಕ್ಕೆ ತಾವು ಪತ್ರಿಕಾ ಮಾಧ್ಯಮದವರದ್ದು ವಿಶೇಷ ಜವಾಬ್ದಾರಿ ಇದೆ. ಮತ್ತು ನಾವು ಈ ರೀತಿ ಪೋಸ್ಟರ್ ಮಾಡಿದ್ದೀವಿ. ಇದು 1,000 ಪೋಸ್ಟರನ್ನು ಎಲ್ಲ ನೋಟಿಸ್ ಬೋರ್ಡ್, ಶಾಲಾ ಕಾಲೇಜಿನ ನೋಟಿಸ್ ಬೋರ್ಡ್, ಆಫೀಸ್ಗಳ ನೋಟಿಸ್ ಬೋರ್ಡ್, ಕೆಲವು ಅಂಗಡಿಗಳ ಮುಂದೆ ಈ ರೀತಿ ಏನು ಮಾಡ್ತೀವಿ, ಇದನ್ನು ಪೋಸ್ಟರನ್ನು ನಾವು ಅಂಟಿಸಿ ಜನರಿಗೆ ಪ್ರಚಾರ ಮಾಡಬೇಕು. ಅವರಿಗೆ ಗೊತ್ತುಪಡಿಸುವಂಥದ್ದು ನಮ್ಮ ಕೆಲಸ. ಅದರ ಜೊತೆಗೆ ಪತ್ರಿಕೆಯವರು ಜನರ ಮನ ಮನಕ್ಕೆ ಜಾಗೃತಿ ಮೂಡಿಸುವಂಥದ್ದು ತಮ್ಮ ಜವಾಬ್ದಾರಿ. ಅದರ ಜೊತೆ ಜೊತೆಗೆ ಇಂಥ ಪಾಂಪ್ಲೆಟ್ ಇದೆ. ಇದು 30,000 ಪಾಂಪ್ಲೆಟ್ಸನ್ನು ಪ್ರಿಂಟ್ ಮಾಡಲಾಗಿದೆ. ಇದು ಮನೆ ಮನೆಗೂ ಸಹಿತ ಹಂಚುವ ಕೆಲಸ ನಿನ್ನೆಯಿಂದಲೇ ಪ್ರಾರಂಭ ಮಾಡಿದ್ದೀವಿ. ಇನ್ನು ಉಳಿದ ಜವಾಬ್ದಾರಿ ಜನರನ್ನು, ಆದಷ್ಟು ಜನರನ್ನು ನಮ್ಮ ಮುನ್ಸಿಪಲ್ ಮೈದಾನಕ್ಕೆ ಬರೋ ಹಾಗೆ ಮಾಡೋದು ತಮ್ಮ ಜವಾಬ್ದಾರಿ. ತಮ್ಮೆಲ್ಲರಿಗೂ ಸಹಿತ ಪರಮಾತ್ಮ ಶಿವನ ಆಶೀರ್ವಾದ ಇದೆ.